ಶಿರಾ ಅಂದ್ರೆ ನನಗೆ ಬಹಳ ಇಷ್ಟ. ಯಾಕೆಂದ್ರೆ ನನಗೆ ಯಾವ ತರ ಪ್ರೀತಿ ಕೊಡ್ತಾರೆ ಅಂತಂದ್ರೆ, ನನ್ನ ಸ್ವಂತ ಹೆತ್ತ ಮಕ್ಕಳು ಅಷ್ಟು ಆ ಟೋಲಲ್ಲೇ ನನ್ನನ್ನು ಅಡ್ಡ ನಿಲ್ಸ್ಬಿಟ್ರು. ಆ ಟೋಲಲ್ಲಿ ಕೆಲಸ ಮಾಡೋರಿಂದ ಹಿಡ್ಕೊಂಡು, ಆ ಟೋಲಲ್ಲಿ ಟವಲ್ ಮಾರ್ತಾರಲ್ಲ ಆ ಮಕ್ಕಳಿಂದ ಹಿಡ್ಕೊಂಡು, ನಮ್ ಶಿರಾದ ಎಲ್ಲ ನನ್ನ ಮಕ್ಕಳಿಂದ ಹಿಡ್ಕೊಂಡು, ಅಬ್ಬಬ್ಬಬ್ಬಬ್ಬಬ್ಬಬ್ಬ ಎಂಥ ಎಂಥ ಭಾಗ್ಯಶಾಲಿ ನಾನು. ಈ ಋಣ ಈ ಋಣಭಾರವನ್ನ ಹೆಂಗ್ ತೀರಿಸ್ತೀನೋ ಗೊತ್ತಿಲ್ಲ, ಬಟ್ ಆ ಭಗವಂತನಲ್ಲಿ ಮಾತ್ರ ಈ ಋಣಭಾರ ತೀರಿಸ್ದೆ ನನ್ನ ಬದುಕನ್ನ ಮುಗಿಸ್ಬೇಡಪ್ಪ ಅಂತ ಕೇಳ್ಕೊತೀನಿ. ಇನ್ನೇನಪ್ಪ ನಿಮ್ ಪ್ರೀತಿಗೆ ಇನ್ನೇನ್ ಹೇಳಿ ನಾನು? ನೀವೆಲ್ಲರೂ ಚೆನ್ನಾಗಿರ್ಬೇಕು, ನೀವು ಅನ್ಕೊಂಡಿರೋದನ್ನ ಸಾಧಿಸ್ಬೇಕು, ಎಲ್ಲರಿಗೂ ಯಶಸ್ಸು ಆಗ್ಲಿ ಅಂತ ಹೇಳ್ತಾ ನಿಮ್ ಶಾಸಕರಿಗೂ ಸಹ ಈ ಮುಖಾಂತರ ಅಭಿನಂದನೆಗಳನ್ನ ಹೇಳ್ತೀನಿ. ಯಾಕಂದ್ರೆ ಅವ್ರು ಮಾಡ್ತಾ ಇರುವಂತ ಕಾರ್ಯ ಎಸ್ಪೆಷಲಿ ನಮ್ಮ ನೆಲೆ ಇಲ್ದವ್ರಿಗೆ, ಅಸಹಾಯಕತೆ ಇರೋರ್ಗೆ, ಧ್ವನಿ ಇಲ್ದಿರೋರ್ಗೆ, ಆ ಜನರಿಗೆ ಮಾಡ್ತಾ ಇರುವಂತ ಸೇವೆ ಇನ್ನು ಮುಂದುವರಿಲಿ ಅಂತ ಹಾರೈಸ್ತೀನಿ. ಇನ್ನೇನಪ್ಪ, ಸಾಕಾ?